ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಹಲಗನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಕಾಂಗ್ರೆಸ್ ಬೆಂಬಲಿತರಾದ ಸುಬಾನ್ ಅಹಮದ್ ಅಧ್ಯಕ್ಷರಾಗಿ, ಕೆ ಶಿವಣ್ಣ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಗುರುವಾರ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಕಾಂಗ್ರೆಸ್ ಬೆಂಬಲಿತರಾದ ಸುಬಾನ್ ಅಹಮದ್, ಕೆ ಶಿವಣ್ಣ ಹಾಗೂ ಜೆಡಿಎಸ್ ಬೆಂಬಲಿತರಾದ ಸೈಯದ್ ಹಸೀಬ್, ನಾಸೀರ್ ಪಾಷಾ ಎರಡು ಸ್ಥಾನಗಳಿಗೆ ಕ್ರಮವಾಗಿ ನಾಮಪತ್ರ ಸಲ್ಲಿಸಿದ್ದರು. ಒಟ್ಟು 12 ಮತಗಳನ್ನು ಒಳಗೊಂಡಂತೆ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸುಬಾನ್ ಅಹಮದ್ 7 ಮತಗಳು ಮತ್ತು ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕೆ ಶಿವಣ್ಣ 7 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಗಿರೀಶ್ ಕರ್ತವ್ಯ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ರಹಮತ್ ಉಲ್ಲಾ, ನಯಾಸ್ ಪಾಷಾ, ಮುಕ್ತಾರ್ ಅಲಿಂ ಶರೀಫ್, ಎಸ್ಎ ಕುಮಾರ್, ಯಾಸೀನ್ ಅತಾಜ್, ಮುಖಂಡರಾದ ಸುಯಲ್ ಪಾಷಾ, ಶಂಕರೇಗೌಡ, ಸಿಒ ಆದಿಲ್ ಖಾನ್, ಸಿಬ್ಬಂದಿಗಳಾದ ವಿಶ್ವನಾಥ, ದಿನೇಶ್ ಸೇರಿದಂತೆ ಮುಖಂಡರು ಮತ್ತು ಇತರರು ಉಪಸ್ಥಿತರಿದ್ದರು.
ಇಬ್ಬರವರು ನಾಮಪತ್ರ ಸಲ್ಲಿಸಿದ್ದಾರೆ. ನೆಕ್ಸ್ಟ್ ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಸಿರ್ ಪಾಷ್ರವರು ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನೊಂದು ಎರಡನೇದು ಶಿವಣ್ಣರವರು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಸಂಬಂಧ 30 ನಿಮಿಷಗಳ ಕಾಲಾವಕಾಶ ವಾಪಸಾತಿಗೆ ಟೈಮ್ ಕೊಟ್ಟರು ಕೂಡ ಯಾರೂ ವಾಪಸ್ ತಗೊಂಡಿಲ್ಲ. ತದನಂತರ ಗುಪ್ತ ಮತದಾನವನ್ನು ನಡೆಸಲಾಗಿರ್ತದೆ. ಗುಪ್ತ ಮತದಾನ ನಡೆಸಲಾಗಿ ಈ ಪೈಕಿ ಸುಬಾನ್ ಅಹಮದ್ ರವರಿಗೆ 7 ಮತಗಳು ಹಾಗೂ ಸೈಯದ್ ಹಸೀಬ್ ರವರಿಗೆ 5 ಮತಗಳು. ಅತಿ ಹೆಚ್ಚು ಮತ ಪಡೆದಂಥವರು ಸುಬಾನ್ ಅಹಮದ್ ರವರು ಆಯ್ಕೆಯಾಗಿರುತ್ತಾರೆ. ನೆಕ್ಸ್ಟ್ ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಸಿರ್ ಪಾಷ್ರವರಿಗೆ 5 ಮತಗಳು ಹಾಗೂ ಶಿವಣ್ಣರವರಿಗೆ 7 ಮತಗಳು. ಅತಿ ಹೆಚ್ಚು ಮತ ಪಡೆದಂಥವರು ಶಿವಣ್ಣರವರು ಬಹುಮತದ ಮೂಲಕ ಮುಂದಿನ 5 ವರ್ಷಗಳ ಅವಧಿಗೆ ಬಹುಮತದ ಮೂಲಕ ಆಯ್ಕೆಯಾಗಿರುತ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿ ಗಿರೀಶ್.
ಈಗ ನಾವು ಆಯ್ಕೆ ಆಗಿ ಹೊಸದಾಗಿ ಬಂದಿದ್ದೀವಿ. ಇದರ ಬಗ್ಗೆ ರೈತರಿಗೆ ಅನ್ಯಾಯ ಏನಾಗಿದೆ ಅದು ಸರಿಪಡಿಸ್ತೀವಿ. ಎಲ್ಲರಿಗೂ ಧನ್ಯವಾದ.
ಈ ಒಂದು ಶುಭ ಸಂದರ್ಭದಲ್ಲಿ ಆಯ್ಕೆ ಆಗಿರುವಂತಹ ಸುಭಾನ್ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ನಮ್ಮ ಶಿವಣ್ಣನವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇವರಿಗೆ ಇಬ್ಬರಿಗೂ ಶುಭ ಕೋರುತ್ತಾ, ಮುಂದಿನ ದಿನಗಳಲ್ಲಿ ರೈತರಿಗೆ ಆದಷ್ಟು ನೀವು ಬೆನ್ನೆಲುಬಾಗಿ ನಿಂತು ರೈತರ ಆಗು ಹೋಗುಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಕಾಳಜಿ ವಹಿಸಿ ಅವರಿಗೆ ಸಹಾಯ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.